ನಮಸ್ಕಾರ ರೈತ ಬಾಂಧವರೇ, ನೀವು ಶುಂಠಿ ಬೆಳೆಗಾರರ? ಹಾಗಾದ್ರೆ ಇಲ್ಲಿ ಕೇಳಿ, ಕಳೆದ ತಿಂಗಳು ಒಂದು ಚೀಲ ಹಸಿ ಶುಂಠಿಗೆ 1500ರಿಂದ 1600 ರೂಪಾಯಿ ಇತ್ತು. ಈಗ ಒಂದು ಚೀಲ ಹಸಿ ಶುಂಠಿಗೆ 3000 ರೂಪಾಯಿ ದಾಖಲೆ ಬೆಲೆ ಮುಟ್ಟಿದೆ. ಆದ್ರೆ ಏನ್ ಮಾಡ್ತೀರಾ, ಬೆಳೆ ಇದ್ರೆ ಬೆಲೆ ಇರೋದಿಲ್ಲ, ಬೆಲೆ ಇದ್ರೆ ಬೆಳೆ ಇರೋದಿಲ್ಲ ಅನ್ನೋ ಪರಿಸ್ಥಿತಿ ಈಗ ಶುಂಠಿಗೂ ಕೂಡ ಆವರಿಸ್ಕೊಂಡಿದೆ. ಹೌದು, ಅತಿಯಾಗಿ ಆಗ್ತಾ ಇರುವಂತಹ ಮಳೆಯಿಂದಾಗಿ ಶುಂಠಿಗೆ ಹಲವು ರೀತಿಯಾದಂತಹ ರೋಗಗಳು ಅಪ್ಪಳಿಸ್ತಾ ಇರೋ ಕಾರಣಕ್ಕಾಗಿ ತೋಟದಲ್ಲಿ ಶುಂಠಿ ಕೊಳಿತಾ ಇದೆ. ಸೊ ಹೀಗಾಗಿ ಮಾರುಕಟ್ಟೆಯಲ್ಲಿ ಇವತ್ತು ಶುಂಠಿ ಇಲ್ಲದಿರೋ ಕಾರಣಕ್ಕಾಗಿ 3000 ಗಡಿಯನ್ನ ದಾಟಿದೆ, ದಾಖಲೆ ಬೆಲೆಯನ್ನ ಮುಟ್ಟಿದೆ. ಈಗ ನಮ್ಮ ರೈತರು ಪರಿತಪಿಸ್ತಾ ಇದ್ದಾರೆ. ನೋಡಿ, ನಮ್ಮ ಕೈಯಲ್ಲಿ ಇವತ್ತು ಬೆಳೆ ಇಲ್ಲ, ದಾಖಲೆಯ ಬೆಲೆಯನ್ನ ಮುಟ್ಟಿದೆ. ಹೆಂಗಾದ್ರೂ ಮಾಡಿ ನಮಗೀಗ ಮಾಡ್ಕೊಂಡಿರುವಂತಹ ಖರ್ಚೇನಾದ್ರೂ ಇದೆ ಅಲ್ಲ, ಅದು ಸಿಗಬೇಕು ಅನ್ನೋ ಕಾರಣಕ್ಕಾಗಿ ನಮ್ಮ ರೈತರು ಇವತ್ತು ಪೂರ್ವ ಕೊಯ್ಲಿಗೆ ಮುಂದಾಗಿದ್ದಾರೆ. ಅಂತಂದ್ರೆ ಇಳುವರಿ ಬರೋಕ್ಕಿಂತ ಪೂರ್ವದಲ್ಲೇ ಅದನ್ನ ಕಟಾವು ಮಾಡಿಕೊಂಡು ಇವತ್ತು ಮಾರುಕಟ್ಟೆಗೆ ಸಪ್ಲೈ ಮಾಡ್ತಾ ಇದ್ದಾರೆ. ಅಂತಂದ್ರೆ ಈ ಶುಂಠಿಗೆ 1 ಎಕರೆ ಶುಂಠಿನ ಬೆಳಿಬೇಕು ಅಂತಂದ್ರೆ ರೈತ 5ರಿಂದ 6 ಲಕ್ಷ ಖರ್ಚು ಮಾಡ್ತಾನೆ. ಸೊ ಇವತ್ತು ಅತಿಯಾದ ನಷ್ಟಕ್ಕೆ ತುತ್ತಾಗ್ತಾ ಇರುವಂತ ರೈತರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಕಟಾವಿಗೆ ಬರೋಕ್ಕಿಂತ ಪೂರ್ವದಲ್ಲೇ, ಇಳುವರಿ ಸಿಗೋಕ್ಕಿಂತ ಪೂರ್ವದಲ್ಲೇ ಅದನ್ನ ಕಟಾವು ಮಾಡ್ಕೊಂಡು ಮಾರುಕಟ್ಟೆಗೆ ಸಪ್ಲೈ ಮಾಡುವ ಕೆಲಸ ಮಾಡ್ತಿದ್ದಾರೆ. ಅಂತಂದ್ರೆ ನಾವು ಮಾಡಿರೋ ಖರ್ಚಾದ್ರೂ ನಮ್ಮ ಕೈಗೆ ಸಿಗಲಿ ಅಂತ ಹೇಳಿ ಯೋಚನೆಯಲ್ಲಿ ನಮ್ಮ ರೈತರಿದ್ದಾರೆ. ಇದನ್ನ ಅರ್ಥ ಮಾಡಿಕೊಂಡು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಜಂಟಿಯಾಗಿ ರೈತರ ಬೆನ್ನಿಗೆ ನಿಲ್ಬೇಕಾಗಿರುವಂತಹ ಪರಿಸ್ಥಿತಿ, ಸಂದರ್ಭ ಎದುರಾಗಿದೆ. ಸೊ ಪರಿಹಾರ ರೂಪದಲ್ಲಿ ಶುಂಠಿ ಬೆಳೆಗಾರರಿಗೆ ಆಗಿರುವಂತ ನಷ್ಟವನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಭರಿಸಲಿ ಅನ್ನೋದೇ ನಮ್ಮ goodminds ಯೂಟ್ಯೂಬ್ ಚಾನೆಲ್ ನ ಆಶಯ. ಯಾರೆಲ್ಲ ಶುಂಠಿ ಬೆಳೆಗಾರರಿದ್ದಾರಲ್ಲ ಅವ್ರಿಗೆ ಇದನ್ನ ಶೇರ್ ಮಾಡಿ, ಹಾಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ತಲುಪುವವರೆಗೂ ಕೂಡ ಇದನ್ನ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.